ಆತ್ಮೀಯ ವೀಕ್ಷಕರಿಗೆ ನಮ್ಮ ಸಕಲಕಲಾವಲ್ಲಭರು ಚಾನೆಲ್ ಪರವಾಗಿ ಸ್ವಾಗತ. ಶ್ರೀರಾಮನವಮಿ ಹಬ್ಬದ ಸಲುವಾಗಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಹಲವೆಡೆ ಆಚರಿಸಿದ ಶ್ರೀರಾಮನವಮಿ ಹಬ್ಬದ ಆಚರಣೆಯ ಹಲವು ಸನ್ನಿವೇಶಗಳು ನಮ್ಮ ಈ ವಿಶೇಷ ಸಂಚಿಕೆಯ ಜೀವಾಳ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪದೇ ನಮಃ. ಸೀತಾಪದೇ ಶ್ರೀರಾಮಚಂದ್ರಾಯ ನಮಃ. ಆಂಜನೇಯಾಯ ನಮಃ. ಮಹಾವೀರಾಯ ನಮಃ. ಹನುಮತೇ ನಮಃ. ಆಂಜನೇಯಾಯ ವಿದ್ಮಹೇ ರಾಮದೂತಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ಈ ದಿನ ಶ್ರೀರಾಮ ಹುಟ್ಟಿದ ದಿನ, ಶ್ರೀರಾಮನವಮಿ, ಚೈತ್ರ ಮಾಸ 9ನೇ ದಿವಸ. ನಾವು ಈ ವರ್ಷ ವಿಶ್ವಾವಸು ನಾಮ ಸಂವತ್ಸರ ಮೊದಲನೇ ದಿವಸ ಪಾಡ್ಯಮಿಯಿಂದ ಇವತ್ತು ಶ್ರೀರಾಮನವಮಿವರೆಗೂ ನವದಿನ ಸಂಕಲ್ಪಿತ ಪ್ರಕಾರ ಶ್ರೀರಾಮ ದೇವರ ಉತ್ಸವವನ್ನು ಅದ್ಧೂರಿಯಾಗಿ ಶ್ರೀ ಕೃಷ್ಣದೇವರಾಯನ ರಾಜಗುರುಗಳಾದ ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿದಂಥ 732 ವಿಗ್ರಹದಲ್ಲಿ ನಮ್ಮ ದೊಡ್ಡಬಳ್ಳಾಪುರದ ಅರಳುಮಲ್ಲಿಗೆ ಬಾಗಿಲು ವ್ಯಾಸರಾಯರು ವಾಸಗೈದ ಸ್ಥಳ ಆಗಿದೆ. ಈ ಸ್ಥಳದಲ್ಲಿ ಇವರು ವ್ಯಾಸರಾಯರು ತಪಸ್ವಿಗಳು ಈ ಆಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆಂಜನೇಯ ಸ್ವಾಮಿಯ ಮಹತ್ವದಿಂದ ಹುಟ್ಟು ಕುರುಡು ದಾಸರಿಗೆ ಕಂಡುಬಂದಿದೆ. ಆಮೇಲೆ ಕೋರಿದ ಇಷ್ಟಾರ್ಥಗಳನ್ನ ತುಂಬ ಜನ ಪಡೆದಿದ್ದಾರೆ. ಆ ಒಂದು ಮಹಾಮಹಿಮವಾದ ಒಂದು ವಿಶೇಷವಾದ ಈ ಸ್ಥಳದಲ್ಲಿ ರಾಮನವಮಿಯನ್ನು ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ ಈ ವರ್ಷ 9 ದಿವಸನೂ ಕೂಡ. ಇವಾಗ ಅದ್ರ ಪ್ರಯುಕ್ತ ಇವತ್ತು ಊರಿನ ಪ್ರಮುಖ ಬೀದಿಯಲ್ಲಿ ಡೊಳ್ಳು ಕುಣಿತ ವೀರಗಾಸೆಯೊಂದಿಗೆ ಸ್ವಾಮಿಯನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ಉತ್ಸವ ಮಾಡಿ ನಾವು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ.
ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ರಾಮ ರಾಮ ರಾಜ ರಾಮ, ರಾಮ ರಾಮ ರಾಜ ರಾಮ, ರಾಮ ರಾಮ ರಾಜ ರಾಮ, ರಾಮ ರಾಮ ರಾಜ ರಾಮ.
ಭಗವದ್ಭಕ್ತರಿಗೆ ನಮಸ್ಕಾರ. ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ರಾಜಘಟ್ಟ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿರುವ ಒಂದು ಪಂಚಾಯಿತಿ ಗ್ರಾಮ. ಶ್ರೀ ರಾಜಘಟ್ಟ ಆಂಜನೇಯ ಸ್ವಾಮಿ ದೇವಸ್ಥಾನ ಸುಮಾರು 600 ವರ್ಷಗಳ ಇತಿಹಾಸ ಇದೆ ಅಂತೇಳಿ ಪ್ರತೀತಿ ಇದೆ. ವಿಜಯನಗರ ಸಾಮ್ರಾಜ್ಯದ ಕಾಲಘಟ್ಟದಲ್ಲಿ ವ್ಯಾಸರಾಯರಿದ್ದಂಥ ಸಂದರ್ಭದಲ್ಲಿ ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿರೋ ದೇವಸ್ಥಾನ ಇದು ಅಂತ ಇತಿಹಾಸ ಹೇಳುತ್ತೆ. ದೊಡ್ಡಬಳ್ಳಾಪುರದಲ್ಲಿ ಸುಮಾರು 4-5 ದೇವಸ್ಥಾನಗಳು ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂತಹ ಒಂದು ಪ್ರತಿಷ್ಠಾಪನೆ ಮಾಡಿರುವಂಥ ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿರುವಂಥ ದೇವಸ್ಥಾನಗಳಲ್ಲಿ ಶ್ರೀ ರಾಜಘಟ್ಟ ಆಂಜನೇಯ ಸ್ವಾಮಿ ದೇವಸ್ಥಾನವು ಒಂದಾಗಿದೆ. ಹಾಗೆ ಇಲ್ಲಿ ಪ್ರತಿ ವರ್ಷವೂ ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆಗಳು ಪ್ರತಿ ಶನಿವಾರ ನಡೀತವೆ. ಮತ್ತು ಹನುಮ ಜಯಂತಿ ಅತ್ಯಂತ ಅದ್ಭುತವಾದ ಏನು ಸುಮಾರು 5-6 ಸಾವಿರ ಜನ ಭಕ್ತಾದಿಗಳು ಬಂದು ಇಲ್ಲಿ ಸೇವೆ ಮಾಡುವುದರ ಮೂಲಕ ಹನುಮ ಜಯಂತಿ ನಡೆಯುತ್ತೆ. ಎರಡು ಊರಿನಿಂದ ಇಲ್ಲಿ ರಥೋತ್ಸವ ಆಗುತ್ತೆ. ಒಂದು ತೊಗರುಘಟ್ಟ ಗ್ರಾಮದಿಂದ ಒಂದು ರಥ ಬರುತ್ತೆ, ಇನ್ನೊಂದು ರಥ ನಮ್ಮ ರಾಜಘಟ್ಟ ಗ್ರಾಮದಿಂದ ಬರುತ್ತೆ. ಎರಡು ರಥೋತ್ಸವಗಳು ಇಲ್ಲಿ ಅದ್ಧೂರಿಯಾಗಿ ಸುಮಾರು 7-8 ಸಾವಿರ ಜನ ಏನು ಬಂದು ಹೋಗುವಂಥ ಒಂದು ಬಹು ದೊಡ್ಡ ದೊಡ್ಡಬಳ್ಳಾಪುರದಲ್ಲೇ ನಡೆಯುವಂಥ ಜಾತ್ರಾ ಮಹೋತ್ಸವಗಳಲ್ಲಿ ಇದು ಒಂದು ದೊಡ್ಡ ಜಾತ್ರಾ ಮಹೋತ್ಸವವಾಗಿ ಇಲ್ಲಿ ಅದ್ಧೂರಿಯಾಗಿ ನಡೀತದೆ. ಇವತ್ತು ನಿನ್ನೆ ರಾಮನವಮಿ ಆಯಿತು. ಇವತ್ತು ಏನು ರಥೋತ್ಸವ ಇದೆ ಇವತ್ತು. ಮತ್ತು ಊರುಗಳಿಂದ ದೀಪಗಳು ಬರ್ತವೆ. ಮತ್ತು ಬೀಗ ಅನ್ನುವಂಥ ಶಾಸ್ತ್ರ ಇದೆ. ಎರಡು ಊರುಗಳಿಂದನೂ ಬೀಗ ತೋಡಿಸುವ ಶಾಸ್ತ್ರ ಮತ್ತು ದೀಪಗಳನ್ನು ತರುವ ಶಾಸ್ತ್ರಗಳನ್ನು ಮಾಡ್ತಾ ಅತ್ಯಂತ ಅದ್ಧೂರಿಯಾಗಿ ಜನಜಾತ್ರೆಯಾಗಿ ಇದನ್ನು ನಡೆಸ್ತಾರೆ. ಮೂರನೇ ದಿವಸ ಜನಜಾತ್ರೆ ಅಂತ ಕರಿತೀವಿ. ಇಲ್ಲಿ ಊರಿಂದ ಧಾನ್ಯಗಳನ್ನು ಸಂಗ್ರಹ ಮಾಡಿ ಊರಿನ ಎಲ್ಲ ಹಿರಿಯರು, ಪ್ರಮುಖರು ಮತ್ತು ಗಣ್ಯರು ಎಲ್ಲರೂ ಸೇರಿ ಇಲ್ಲಿ ಪರುವನ್ನು ನಡೆಸ್ತಾರೆ. ಬಂದಂತಹ ಸಾವಿರಾರು ಜನ ಭಕ್ತಾದಿಗಳಿಗೆ ಇಲ್ಲಿ ವಿಶೇಷ ಊಟ ಮತ್ತು ಪ್ರಸಾದವನ್ನು ವಿನಿಯೋಗ ಮಾಡುವುದರ ಮೂಲಕ ಈ ಜಾತ್ರೆಯನ್ನು 3 ದಿನದ ಮಟ್ಟಿಗೆ ಬಹಳ ಅದ್ಧೂರಿಯಾಗಿ ನಡೆಸ್ತಾರೆ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ.
ರಾಮ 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 ರಾಜ ರಾಮ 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 ರಾಜ ರಾಮ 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 ರಾಜ ರಾಮ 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 ರಾಜ ರಾಮ. ಕರುಣಿಂಚು ಮಮ್ಮೇಲು ಕಲ್ಯಾಣ ರಾಮ, ಕರುಣಿಂಚು ಮಮ್ಮೇಲು ಕಲ್ಯಾಣ ರಾಮ, ಕಲ್ಯಾಣ ರಾಮ, ಕರುಣಿಂಚು ಮಮ್ಮೇಲು ಕಲ್ಯಾಣ ರಾಮ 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 ರಾಜ ರಾಮ.